Hi hello, welcome back to Veshna's cooking channel. ನಾನು ನಿಮ್ಮ ವೇದ. ನಾನಿವತ್ತು ರಾಗಿ ಲಡ್ಡುನ ಮಾಡ್ತಾ ಇದ್ದೀನಿ. ಒಂದು ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು. ಒಳ್ಳೆ ರೆಸಿಪಿ ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ಒಂದು ಹೆಲ್ತಿ ಫುಡ್ ಅಂತ ಹೇಳ್ಬೋದು. ತುಂಬಾ ಅಂತಹ ಬೆನಿಫಿಟ್ಸ್ ಇರುವಂತಹ ಒಂದು Ragi laddu ಆಗಿರುತ್ತೆ. ವಿತ್ ಶುಗರ್ ಲೆಸ್ ಕೂಡ. ಇದು ಕೂಡ ಶುಗರ್ ಇರೋರು ಕೂಡ ಈ ಥರದ ಲಡ್ಡುನ ಆರಾಮ್ಸೆ ಒಂದಲ್ಲ ಎರಡು ಆರಾಮ್ಸೆ ತೊಗೊಳ್ಬೋದು. ಇದನ್ನು ಹೇಗೆ ಮಾಡ್ತಾರಂದರೆ, ರಾಗಿ ಹಾಲು ಬಾಯಲ್ಲಿ ಮಾಡ್ತಾರಲ್ಲ, ಆದರೆ ಅದನ್ನು ನಾವು ಅದರಿಂದ ಬರುವಂಥ ಸಿಪ್ಪೆನ, ಅಂದರೆ ನಾವು ಹಾಲನ್ನು ಹಿಂಡು ನಾವು ಎಕ್ಸ್ಟ್ರಾ ಅಂತ ಬಿಸಾಕ್ತಾ ಇರ್ತೀವಲ್ಲ, ಅದರಿಂದ ನಾನು ಈ ರಾಗಿ ಲಡ್ಡುನ ಮಾಡಿದ್ದೀನಿ. ಸೊ ಯಾಕೆ ಬಿಸಾಕಬೇಕು, ಇದರಲ್ಲೂ ಕೂಡ ಒಂದು ಒಳ್ಳೆ ಕಂಟೆಂಟು ಮತ್ತು ಒಳ್ಳೆ ಹೆಲ್ತಿ ಇರೋದ್ಮೇಲೆ ನಾವು ಈ ಥರದೊಂದು ರೆಸಿಪಿ ಮನೆಯಲ್ಲೇ ಆರಾಮ್ಸೆ ಮಾಡ್ಕೊಬೋದು. ಈಗ ಇದು ನೋಡ್ತಿದ್ದೀರಲ್ಲ, ನಾನು ರಾಗಿ ಹಾಲ್ಬಾಯಿ ಮಾಡೋದಕ್ಕೆ ಅಂತ ಮಾಡಿಟ್ಟಿರೋದಕ್ಕಂತ ಹಿಟ್ಟು ಇದು. ಇದು ನಾನು ಆಲ್ರೆಡಿ ಹಾಲನ್ನು ನಾನು ಯೂಸ್ ಮಾಡಿಕೊಂಡು ರಾಗಿ ಹಾಲ್ಬಾಯಿ ಮಾಡಿದ್ದೀನಿ. ಸೊ ಆ ವಿಡಿಯೋನು ಲಿಂಕ್ ನಾನು ಆಲ್ರೆಡಿ ಯೂಟ್ಯೂಬಲ್ಲಿ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಬೇಕಿರೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ಇದನ್ನು ಮಾಡೋದಕ್ಕೆ ನಾನು ಮೊದಲಿಗೆ ಇಲ್ಲಿ ಒಂದು ಪ್ಯಾನ್ನ ಇಟ್ಕೊಂಡು ಮೊದಲಿಗೆ ನಾನು ಕಡಲೆ ಬೀಜನ ಯೂಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಕಡಲೆ ಬೀಜ ನೀಟಾಗಿ ಬ್ರೌನ್ ಕಲರ್ ಬರೋ ಥರ ನೀಟಾಗಿ ಹುರ್ಕೊಬೇಕು. ಅಂದರೆ ಸಿಪ್ಪೆ ಅದಾಗೆ ಅದೇ ಬಿಡೋ ರೀತಿವರೆಗೂ ನಾವು ನೀಟಾಗಿ ಬ್ರೌನ್ ಕಲರಾಗಿ ಹುರ್ಕೊಳ್ಬೇಕಾಗತ್ತೆ. ಹುರಿದ್ಬಿಟ್ಟು ಇದನ್ನ ಸಿಪ್ಪೆ ಬಿಡಿಸಿ ನೀಟಾಗಿ ಪೌಡ್ರ್ ಮಾಡಿ ಇಟ್ಕೊಳ್ಬೇಕು. ಅಂದರೆ ತರಿ ತರಿಯಾಗಿ ಕುಟ್ಟಿ ಇಟ್ಕೊಂಡ್ರೆ ಸಾಕು. ಅದಾದಮೇಲೆ ನಾನು ಇಲ್ಲಿ ಒಂದು ಬಾಣಲಿಗೆ ಸ್ವಲ್ಪ ತುಪ್ಪನ ಹಾಕಿ ಡ್ರೈ ಫ್ರೂಟ್ಸ್ನ ಹಾಕ್ತಾಯಿದ್ದೀನಿ. ಗೋಡಂಬಿ ಮತ್ತು ಸ್ವಲ್ಪ ಎಕ್ಸ್ಟ್ರಾ ಯಾವುದೇ ಥರದಂಥ ಡ್ರೈ ಫ್ರೂಟ್ಸ್ ಇದ್ದರೂ ನೀವು ಇಲ್ಲಿ ಯೂಸ್ ಮಾಡ್ಬೋದು. ನಾನು ಇಲ್ಲಿ ಕುಂಬಳಕಾಯಿ ಬೀಜನೂ ಮತ್ತು ಇಲ್ಲಿ ಗೋಡಂಬಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ನಾನು ಅದೇ ಬಾಣಲಿಗೆ ಹಸಿದು ಮತ್ತು ಹಸಿದು ಕೊಬ್ಬರಿ ತುರಿನ ಹಾಕ್ಕೊತಾ ಇದ್ದೀನಿ. ಒಣ ಕೊಬ್ಬರಿ ಬೇಕಿದ್ರೆ ನೀವು ಹಾಕ್ಕೊಳ್ಳಿ, ಇಲ್ಲ ಅಂದರೆ ನಾನು ಹಸಿದನ್ನೇ ಹಾಕ್ಕೊತಾ ಇದ್ದೀನಿ. ಈ ಹಸಿ ಕೊಬ್ಬರಿನ ತುರಿದು ಹಾಕ್ಕೊಂಡು ನೀಟಾಗಿ ಅದನ್ನು ಡ್ರೈ ಆಗೋ ಥರ ನೀಟಾಗಿ ಹುರ್ಕೊಬೇಕು. ಕಂಪ್ಲೀಟಾಗಿ ಅದರಲ್ಲಿರುವಂತಹ ತೇವನಾಂಶ ಹೋಗೋವರೆಗೂ ಹುರ್ಕೊಬೇಕು. ನೋಡಿ, ಈ ಥರ ಕಂಪ್ಲೀಟಾಗಿ ತೇವನಾಂಶ ಹೋದ್ಮೇಲೆ ಅದು ಈ ಥರ ಬ್ರೌನ್ ಕಲರ್ ಆಗುತ್ತೆ. ಅದನ್ನು ನೀಟಾಗಿ ಒಂದು ಪ್ಲೇಟ್ಗೆ ಸೈಡಲ್ಲಿ ಇಟ್ಕೊಳ್ಳಿ. ಅದಾದಮೇಲೆ ನಾನು ಅದೇ ಪ್ಯಾನ್ಗೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು, ನಾನು ಆಗಲೇ ತೋರಿಸಿದ್ನೆ ಅಲ್ವಾ, ಅದು ಹಾಲು ಬಾಯಲ್ಲಿ ನೀರನ್ನು ಸೋರಿಸಿ ಇಟ್ಕೊಂಡಿರುವಂಥ ಸಪ್ಪೆ ಇದನ್ನು ನಾವು ಈ ಕಡೆ ತುಪ್ಪಕ್ಕೆ ಹಾಕ್ಕೊಂಡು ನೀಟಾಗಿ ಅದನ್ನು ಡ್ರೈ ರೋಸ್ಟ್ ಮಾಡ್ಕೊಬೇಕು. ಕಂಪ್ಲೀಟಾಗಿ ಅದು ಡ್ರೈ ರೋಟ್ ಆಗುತ್ತೆ. ಇದು ಯಾಕೆಂದರೆ ನಾವು ಮುಟ್ಟಿದ್ರೆ ಇದು ತೇವ ತೇವ ಫೀಲ್ ಆಗುತ್ತೆ. ಈ ಥರ ಹುರಿದು ನಾವು ನೀಟಾಗಿ ಸೈಡಲ್ಲಿ ಇಟ್ಕೊಂಡ್ರೆ ಕಂಪ್ಲೀಟ್ ಆಗೋದು ತೇವನಾಂಶ ಎಲ್ಲ ಹೋಗಿ ನೀಟಾಗಿ ಒಣಗಿರೋ ಥರ ಪೌಡರ್ ಥರ ಫೀಲ್ ಆಗುತ್ತೆ. ಈಗ ನೋಡ್ತಿದ್ದೀರಲ್ಲ, ನೀಟಾಗಿ ಹುರ್ಕೊಬೇಕು ಇದನ್ನು. ನಮಗೆ ಮುಟ್ಟಿದ್ರೇ ಫೀಲ್ ಆಗುತ್ತೆ ತೇವಾಂಶ ಎಲ್ಲಿರೋ ಥರ. ಆ ಥರ ನಾವು ಹುರ್ಕೊಬೇಕು. ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಡಿ, ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರಿರಿ. ಈ ಥರ ಎಲ್ಲ ಹುರಿದಾದ್ಮೇಲೆ ಕೈಯಲ್ಲಿ ಈ ಥರ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಪೌಡರ್ ಥರ ಫೀಲ್ ಆಗಿದೆ ಅಂತ. ಅಷ್ಟಾದರೆ ಸಾಕು. ಮತ್ತು ಇನ್ನೊಂದು ಕಡೆ ಬಾಣಲಿಗೆ ನಾನಿಲ್ಲಿ 1.5 ಕಪ್ ಆಗೋಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಸೊ ಇಲ್ಲಿ ನೋಡಿ, ಇದಕ್ಕೆ ನಾನೊಂದು 2ರಿಂದ 3 ಸ್ಪೂನಷ್ಟು ನಾನಿಲ್ಲಿ ನೀರನ್ನು ಹಾಕ್ಕೊಂಡು ಕಂಪ್ಲೀಟಾಗಿ ಬೆಲ್ಲ ಕರಗೋವರೆಗೂ ನಾನಿಲ್ಲಿ ಹೈ ಫ್ಲೇಮ್ಗಿಂತ ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೆಲ್ಲನ ಕರಗಿಸ್ಕೊಳ್ಬೇಕಾಗತ್ತೆ. ಈ ಥರ ಒಂದು ಯಾವುದಾದ್ರೂ ಚಮಚ ಅಥವಾ ಯಾವ್ದಾದ್ರು ಸೌಟ ಅನ್ನದ ಕೈನ ಇಟ್ಕೊಂಡು ಅಥವಾ ಕಡ್ಡಿ ಆದರೂ ಇಟ್ಕೊಂಡು ಬೆಲ್ಲ ಕರ್ಗೋಗೋದಕ್ಕೆ ನೀಟಾಗಿ ಈ ಥರ ಕೈಯಲ್ಲೇ ಇದು ಮಾಡ್ಕೊತಾರೆ ಬೆಲ್ಲ ಆಟೋಮೆಟಿಕ್ಕಾಗಿ ಕರ್ಕೊಳ್ಳುತ್ತೆ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮೆಲ್ಲ ಇಡೋಕೆ ಹೋಗ್ಬೇಡಿ, ಲೋ ಫ್ಲೇಮಲ್ಲೇ ಈ ಥರ ಬೆಲ್ಲನ ಕರಗಿಸ್ಕೊಳ್ಳಿ. ಸೊ ಬೆಲ್ಲ ಈ ಥರ ನೀಟಾಗೆಲ್ಲ ಕರಗಿದೆ ನೋಡಿ, ನೀಟಾಗಿ ಬೆಲ್ಲ ಕರಗಿರೋದು ಗೊತ್ತಾಗ್ತಿದೆಯಲ್ಲ, ಒಂದು ಸ್ವಲ್ಪನೂ ಕೂಡ ಅಂಟಂಟಿಲ್ದಿರ ನೀಟಾಗಿದೆ. ಇದಾದಮೇಲೆ ನಾವು ಆಗಲೇ ಹುರಿದಿಟ್ಕೊಂಡಿರುವಂತಹ ಡ್ರೈ ರೋಸ್ಟನ್ನ ಮತ್ತೆ ಹಾಕ್ಕೊಬೇಕು. ಜೊತೆಗೆ ನಾನು ಇಲ್ಲಿ ಒಣ ಕೊಬ್ಬರಿ ಹುರಿದಿದ್ನಲ್ಲ ಅದನ್ನು ಹಾಕ್ಕೊಂಡು ಮತ್ತು ಇಲ್ಲಿ ನಾನು ಶೇಂಗದ ಬೀಜನೂ ಹಾಕ್ಕೊಂಡು ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೀಟಾಗಿ ಮಿಕ್ಸ್ ಎಲ್ಲ ಆದಮೇಲೆ ಈ ಥರ ತಿಕ್ನೆಸ್ಸಾಗಿ ಬರುತ್ತೆ. ಸ್ವಲ್ಪ ಬಿಸಿ ಇದೆಲ್ಲ ಈ ಥರ ಹಾಕ್ಕೊಬೇಕು. ಅದಾದಮೇಲೆ ನಾನಿಲ್ಲಿ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಗಸಗಸೆನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲವೂ ನೀಟಾಗಿ ಮಿಕ್ಸ್ ಎಲ್ಲ ಆದಮೇಲೆ ನಾವು ಆಗಲೇ ಹುರಿದಿಟ್ಕೊಂಡಿರುವಂತಹ ರಾಗಿ ಮತ್ತು ಕೊಬ್ಬರಿ ತುರಿನ ಪೌಡರ್ನ ನಾವು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಸ್ವಲ್ಪನೇ ಅದನ್ನು ಹಾಕ್ಕೊಳ್ಳಿ, ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ಗಂಟು ಕಟ್ಕೊಳ್ಳೋದಿಲ್ಲ. ಮೊದಲೇ ಒಂದು ಸತಿ ಹಾಕ್ಕೊಂಬಿಟ್ರೆ ಗಂಟು ಕಟ್ಕೊಳ್ಳುತ್ತೆ ಮತ್ತು ಕಲಸೋದು ಕೂಡ ಕಷ್ಟ ಆಗುತ್ತೆ. ಈ ಥರ ನಿಧಾನವಾಗಿ ನೀಟಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ತಾ ಹೋಗಿ. ಇದಕ್ಕೆ ಎಕ್ಸ್ಟ್ರಾ ಸ್ವೀಟಿನ ಅವಶ್ಯಕತೆ ಇರಲ್ಲ, ಯಾಕಂದರೆ ನಾವಿಲ್ಲಿ ಬೆಲ್ಲ ಹಾಕಿ ಪಾಕ ತೆಗ್ದಿರೋದ್ರಿಂದ ಸ್ವೀಟೇನು ಅವಶ್ಯಕತೆ ಇರಲ್ಲ, ತುಂಬ ರುಚಿಯಾಗಿರುತ್ತೆ. ಈ ಥರ ಸ್ವಲ್ಪ ಸ್ವಲ್ಪನೇ ನೋಡಿ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪನೂ ಗಂಟು ಇಲ್ದಿರ ನೀಟಾಗಿ ಕಲಿಸ್ಕೊಳ್ಬೇಕು. ಇದೆಲ್ಲ ನೀಟಾಗಿ ಕಲಿಸ್ಕೊಂಡು ಆದಮೇಲೆ ನಾನು ಇಲ್ಲಿಂದ 3ರಿಂದ 4 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಬೇಕು. ಸೊ ತುಪ್ಪನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ತುಪ್ಪ ಹಾಕಿ ನಾವು ಮಿಕ್ಸ್ ಮಾಡ್ತಿರೋ ಫ್ಲೇವರು ಘಮ ಅಂತ ಆಟೋಮೆಟಿಕ್ ಬರ್ತಾ ಇರುತ್ತೆ. ನಾವು ಕಲಿಸ್ಬೇಕಾದ್ರೆ ಅದು ಫ್ಲೇವರು ನಮಗೆ ಗೊತ್ತಾಗ್ತಿರುತ್ತೆ. ಸ್ವೀಟ್ ಇಷ್ಟ ಇಲ್ಲ ಅನ್ನೋರು ಕೂಡ ಈ ಥರದೊಂದು ರೆಸಿಪಿನ ಮನೇಲೇ ಮಾಡಿಕೊಂಡ್ರೆ ಒಂದಲ್ಲ ಎರಡಲ್ಲ ಮೂರು ತಾನಾಗೆ ತಾನೇ ಹೋಗ್ತಾ ಇರುತ್ತೆ ಒಳಗಡೆ. ಇದೆಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ನಾನಿಲ್ಲಿ ಒಂದು ತಟ್ಟೆಗೆ ತುಪ್ಪನ ನೀಟಾಗಿ ಸರ್ವ್ಕೊಂಡಿದ್ದೀನಿ. ನಿಮಗೆ ಬಟರ್ ಪ್ಲೇಟ್ ಇದೆ, ಬಟರ್ ಪ್ಲೇಟ್ ಮೇಲೆ ನೀವು ಯೂಸ್ ಮಾಡ್ಬೋದು. ಇದ್ರ ಮೇಲೆ ಹಾಕ್ಕೊಳ್ಬೇಕು ನೀಟಾಗಿ. ಬಿಸಿ ಇರುತ್ತೆ, ಬಿಸಿ ಇದ್ದಾಗಲೇ ನಾವು ಉಂಡೆನ ಕಟ್ಕೊಳ್ಬೇಕು. ನಾವು ಆರೋದ್ಮೇಲೆ ಕಟ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ಸೊ ಈ ಥರ ಸಣ್ಣ ಸಣ್ಣದಾಗಿ ಉಂಡೆ ಜಾಮೂನ್ ಹಾಕಾರ ಅಥವಾ ನಿಂಬೆ ಹಣ್ಣಿನ ಆಕಾರದಷ್ಟು ಉಂಡೆನ ನಾವು ತೊಗೊಬೇಕು. ನಿಮಗೆ ಶೇಪ್ ಬೇಕು ಅನ್ನೋ ಶೇಪ್ ಥರನೂ ಮಾಡ್ಕೊಬೋದು. ಸೊ ನಾನು ಇಲ್ಲಿ ಉಂಡೆನೇ ಮಾಡ್ಕೊತಾ ಇದ್ದೀನಿ. ಬಿಸಿ ಇದ್ದಾಗಲೇ ಉಂಡೆ ಮಾಡ್ಕೊಂಬಿಡಿ. ಸೊ ಯಾಕಂದರೆ ಕೈಗೆ ಅಂಟುತ್ತೆ ಅಂತ ನಾವು ಆಗಲೇ ಇರೋಕ್ಕಾಗಲ್ಲ. ಸೊ ಬಿಸಿ ಇದ್ದಾಗೆ ಮಾಡಿದ್ರೆ ನೀಟಾಗಿ ಡ್ರೈ ಫ್ರೂಟ್ಸ್ ಎಲ್ಲನೂ ನೀಟಾಗಿ ಅಂಟ್ಕೊಳ್ಳುತ್ತೆ. ಹಾಗಾಗಿ ನಾನು ಬಿಸಿ ಇದ್ದಾಗಲೇ ಮಾಡ್ಕೊತಾ ಇದ್ದೀನಿ. ಎಲ್ಲವೂ ಕೂಡ ಇದೇ ರೌಂಡ್ ಆಕಾರದಲ್ಲಿ ನೀಟಾಗಿ ಒಂದೊಂದೇ ಸಣ್ಣ ಸಣ್ಣ ಗಾತ್ರದಲ್ಲಿ ನಾನು ರೌಂಡನ್ನು ಮಾಡ್ಕೊತಾ ಇದ್ದೀನಿ. ಸೊ ಇವೆಲ್ಲವೂ ಆದಮೇಲೆ ನೋಡಿ ಈ ಥರ ಕಾಣಿಸುತ್ತೆ. ನಾನು ಈ ಥರ ಎಲ್ಲವೂ ಅರೇಂಜಾಗಿ ಮಾಡಿಟ್ಕೊಂಡಿದ್ದೀನಿ. ಸೊ ಈಗ ನೋಡ್ತಿದ್ದೀರಲ್ಲ, ನಾನು ಕಂಪ್ಲೀಟಾಗಿ ಪ್ರತಿಯೊಂದು ಉಂಡೆನೂ ನೀಟಾಗಿ ಗುಂಡು ಗುಂಡಾಗಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಸೊ ಈಗ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ Ragi laddu. ಇದನ್ನು ಮಾಮೂಲಿ ಲಡ್ಡು ಅನ್ನೋದಕ್ಕಿಂತ ಒಂದು ಒಳ್ಳೆ ಹೆಲ್ತಿ ಲಡ್ಡು ಅಂತಲೇ ಕರಿಬೋದು. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಒಂದು ಸತಿ ಮನೇಲಿ ಪ್ರಿಪೇರ್ ಮಾಡ್ಕೊಳ್ಳಿ. ಮಕ್ಕಳಿಗಂತೂ ಒಂದು ಒಳ್ಳೆ ಸ್ನ್ಯಾಕ್ಸ್ ಅಂತಲೂ ಹೇಳ್ಬೋದು, ಬಟ್ ಒಳ್ಳೆ ತಿಂಡಿ ಅಂತಲೂ ಹೇಳ್ಬೋದು. Thank you.